ಶಕ್ತಿ ಪ್ರವಾಸಕ್ಕೆ ಬಸ್ಸುಗಳನ್ನ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ಮುಳಬಾಗಿಲು ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು, ಅವರು ಚುನಾವಣೆಗೆ ಮೊದಲೇ ನಮ್ಮ ಇಡೀ ತಾಲೂಕಿಗೆ 750ರಿಂದ 800 ಬಸ್ಸುಗಳನ್ನ ಹೋದ ವರ್ಷ ವ್ಯವಸ್ಥೆ ಮಾಡಿದ್ರು. ಆವತ್ತೇ ಅವರು ಒಂದು ಮಾತನ್ನು ಹೇಳಿದ್ರು, ನಾನು ಈ ಒಂದು ಚುನಾವಣೆಯಲ್ಲಿ ಗೆಲ್ಲಲಿ ಸೋಲಲಿ, ನಾನು ಇರುವವರೆಗೂ ನಿಮಗೆ ಈ ಒಂದು ಪ್ರವಾಸದ ವ್ಯವಸ್ಥೆ ಮಾಡ್ತೀನಿ ಅಂತ ಮಾತನ್ನ ಕೊಟ್ಟಿದ್ರು. ನುಡಿದಂತೆ ನಡೆದುಕೊಂಡಿರ್ತಕ್ಕಂಥ ಶಾಸಕರು ಅಂದ್ರೆ ನಮ್ಮ ಸಮೃದ್ಧಿ ಮಂಜಣ್ಣವರು. ಅದೇ ರೀತಿ ಈ ಸಾರಿನೂ ಸಹ ಸುಮಾರು ನಮ್ಮ ಇಡೀ ತಾಲೂಕಿಗೆ 1,000 ಬಸ್ಸುಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಮುಡಿಯನೂರು ಗ್ರಾಮ ಪಂಚಾಯತಿಗೆ ಇಡೀ ಎಲ್ಲ 16 ಊರುಗಳಿಗೂ ಸಹ 12 ಬಸ್ಸುಗಳನ್ನು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ಒಂದು 12 ಬಸ್ಸುಗಳಲ್ಲಿ ಈ ಒಂದು ಮುಡಿಯನೂರು ಗ್ರಾಮಕ್ಕೆ 3 ಬಸ್ಸುಗಳು. ಅವರ ಒಂದು ಸೇವೆ ಈ ಒಂದು ನಿರಂತರವಾಗಿರಲಿ, ಅವರ ಒಂದು ಅಧಿಕಾರ ಇನ್ನ ಉನ್ನತ ಸ್ಥಿತಿಗೆ ಏರಲಿ ಅಂತ ನಾವು ಮಾಲೆ ಹಾಕಿರ್ತಕ್ಕಂಥ ಎಲ್ಲ ಶಕ್ತಿಗಳು ಸಹ ಆ ದೇವರಲ್ಲಿ ಬೇಡ್ಕೊಳ್ಬೇಕಂತ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಬಸ್ಸುಗಳ ವ್ಯವಸ್ಥೆ ಈ ಒಂದು ಬೆಸರಳ್ಳಿ ಗ್ರಾಮದಲ್ಲಿ ಎಲ್ಲ 12 ಬಸ್ಸುಗಳು ಸೇರ್ತಾ ಇದ್ದಾವೆ. ಆ ಒಂದು ಜಾಗಕ್ಕೆ ನಮ್ಮ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು ಬರ್ತಾ ಇದ್ದಾರೆ. ಅವರ ಒಂದು ಆಶೀರ್ವಾದವನ್ನು ಪಡೆದು ನಾವು ಮುಂದೆ ಪ್ರಯಾಣವನ್ನು ಬೆಳೆಸೋಣ ಅಂತ ಹೇಳ್ತಾ, ಹಾಗೆ ಈ ಒಂದು ಗ್ರಾಮ ಪಂಚಾಯತಿಯ ಉಸ್ತುವಾರಿ ವಹಿಸಿರ್ತಕ್ಕಂಥ ನಮ್ಮ ಬಸಟ್ಟಹಳ್ಳಿ ವೆಂಕಟರಾಮೇ ಗೌಡರು ಸಹ ಇದಕ್ಕೆ ತುಂಬಾ ಒಂದು ಸಹಕಾರವನ್ನು ನೀಡುತ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅವರ ಒಂದು ದೇವರ ಕೃಪೆ ನಿರಂತರವಾಗಿ ಅವ್ರಿಗೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಈ ಒಂದು 4 ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ಲರಿಗೂ ವಂದನೆಗಳು. ಜೈ ಹಿಂದ್.
ನಮ್ಮ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ಈ ಒಂದು ವ್ಯವಸ್ಥೆಯನ್ನ ನಮಗೆ ಮಾಡಿಕೊಟ್ಟಿರ್ತಾರೆ. ಅವ್ರಿಗೆ ನಮ್ಮ ಊರಿನ ಪರವಾಗಿ ಮತ್ತು ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಶುಭ ಕೋರ್ತಾ ಇದ್ದೀವಿ. ಹಾಗೂ ಅವ್ರ ದೇವರ ಆಹಾರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ, ಇನ್ನೂ ಅಭಿವೃದ್ಧಿ ಆಗಲಿ ಅಂತ ನಾವೆಲ್ಲ ಅವರಿಗೆ ಹರಿಸೋಣ. ಈ ಒಂದು ಸಂದರ್ಭದಲ್ಲೇ ಅವರನ್ನು ನಾವು ನೆನೆಸ್ಕೊಂಡು, ಅವರು ನಮಗೆ ಈ ಒಂದು ಸೇವೆಯನ್ನು ಮಾಡಿರ್ತಾರೆ. ನಾವು ಯಾವತ್ತೂ ಕೂಡ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.